ನಾನು KOLAR ಮೀಸ್ ಮೀಸಲು ಕ್ಷೇತ್ರಕ್ಕೆ ಇವತ್ತು ನಾಮಪತ್ರ ಸಲ್ಲಿಸಿದ್ದೇನೆ. ನಾಮಪತ್ರ ಸಲ್ಲಿಸಿ ಜನರ ಆಶೀರ್ವಾದ ಪಡೆಯಲು ಇವತ್ತು ಜನರ ಮುಂದೆ ಬಂದಿದ್ದೇನೆ. ಸನ್ಮಾನ್ಯ ಈಗಿನ ಮತದಾರರು, ಇವತ್ತು ಮತದಾರರು ನಮಗೆ ಮತ ದೇವತೆಗಳು, ದೇವರುಗಳು, ಅವ್ರ ಮುಂದೆ ಇವತ್ತು ಬಂದು ನಾನು ಸೇವೆ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಳೆದ ಚುನಾವಣೆಗಳಲ್ಲಿ ಎಲ್ಲನೂ ನಾನು ಸುಮಾರು ನಲವತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದೆ. ಎಲ್ಲ ದುಡಿದು ನಾವು ಇಷ್ಟು ವರ್ಷಗಳಿಂದ ನಾವು ಜನರ ಸೇವೆ ಮಾಡಿದ್ದೀವಿ. ನಮ್ಮ ಕೈಲಾದಷ್ಟು ಪ್ರತಿಯೊಂದು ಕ್ಷೇತ್ರದಲ್ಲೂ, ತಾಲೂಕಿನ ತಾಲೂಕು ಕ್ಷೇತ್ರದಲ್ಲಿ ಎಲ್ಲ ಮೀಸ ನಮ್ಮ ಮೀಸಲು KOLAR ಮೀಸಲು ಕ್ಷೇತ್ರದಲ್ಲಿ ಕಡೆ ಕೂಡ ನಾನು ಭಾಳ ಸೇವೆ ಸಲ್ಲಿಸಿದ್ದೇನೆ. ಜನರ ಆಶೋತ್ತರಗಳಿಗೆ ಮುಂದೆ ಸ್ಪಂದಿಸ್ತೇನೆ. ಪ್ರತಿ ಕ್ಷಣ ಈ ಕ್ಷೇತ್ರದಲ್ಲಿ ಪ್ರತಿ ಕ್ಷಣ ಪ್ರತಿಯೊಂದು ಸಮಸ್ಯೆಗೂ ನಾನು ತಮ್ಮಲ್ಲಿ ತಮ್ಮ ಮಾ ತಮ್ಮ ಮತದಾರರ ದೇವರುಗಳ ಮುಂದೆ ನಾನು ಪ್ರತಿನಿತ್ಯ ಬಂದು ಸಮಸ್ಯೆಗಳನ್ನು ಬಗೆಹರಿಸ್ತೇನೆ. ಈ ವರ್ಷ ಪ್ರ ಈಗ ಈಗ ಈ ಬಿಸಿಲಿನ ತಾಪದಲ್ಲೂ ಕೂಡ ತಾವು ಎಲ್ಲೂ ಮತದಾರರು ಎಲ್ಲೂ ದಯಮಾಡಿ ಹೋಗಬೇಡಿ, ನಿಮ್ಮ ಸ್ಥಳಕ್ಕೆ ಬಂದು ನಾವು ಕೇಳ್ಕೊತೀವಿ. ಭಾಳ ಬಿಸಿಲಿದೆ, ಬಿಸಿಲಿನಿಂದ ನಾವು ನೊಂದು ನೊಂದಿದೆ. ಇವಾಗ ತಮ್ಮನ್ನೆಲ್ಲ ನೋಡ್ತಾ ಇದ್ದರೆ ಭಾಳ ಬೇ ನೋವಾಗ್ತಾ ಇದೆ. ಯಾಕೆಂದರೆ ಈ ರಣ ಬಿಸಿಲು ಯಾವತ್ತೂ ಇರಲಿಲ್ಲ ಸರ್, ಇಷ್ಟು ಬಿಸಿಲು ಯಾವತ್ತೂ ಇರಲಿಲ್ಲ. ಆದ್ರೂ ಇಷ್ಟು ಜನ ನಮ್ಮ ಮುಂದೆ ಕಣ್ಮುಂದೆ ಬಂದಿದ್ದೀರಿ, ನನ್ನ ಸೇ ನನ್ನ ಅಭಿಮಾನಿಗಳಾಗಿ ಬಂದಿದ್ದೀರಿ. ನಿಮ್ಮ ಮನೆ ಮಗನಾಗಿ ನಾವು ಸೇವೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ದಿನಾನೂ ಪ್ರತಿಯೊಂದು ಸಮಸ್ಯೆನೂ ತಮಗೆ ನೀವು ನಾವು ತಮ್ಮ ಸೇವೆಗೆ ಅಭಿವೃದ್ಧಿಗೋಸ್ಕರ ಶ್ರಮಿಸ್ತೇನೆ, ಸ ಕಷ್ಟಪಡ್ತೇನೆ. ನಿಮ್ಮ ಈ ಮೀಸಲು ಕ್ಷೇತ್ರ ನನ್ನ ಜೀವನ ಪರ್ಯಂತನೂ ದುಡಿತೀನಿ ನಿಮಗೋಸ್ಕರ. ನಮ್ಮ ಮತದಾರರು, ದೇವರುಗಳು, ರೈತರು ರೈತರು ಎಲ್ಲ ಜನಾಂಗದವರು, ನಮ್ಮ ಎಲ್ಲ ಜನಾಂಗದವರು, ಹಿಂದುಳಿದ ವರ್ಗಗಳವರು ಹಾಗೂ ನಮ್ಮ ಈಗ ಸೆಕ್ಷನ್ ಏಯ್ಟೀನಲ್ಲಿ ಬರ್ತಕ್ಕಂಥದ್ದು ಎಲ್ಲ ಜನಗಳು, ನಮ್ಮ ಏಯ್ಟೀನ್ ಪರ್ಸೆಂಟು ಟ್ವೆಂಟಿ ಪರ್ಸೆಂಟ್ ಇದೆ, ಏನು ಮೀಸಲಾತಿ ಇದೆ, ಅದ್ರ ಬಗ್ಗೆನೂ ಕೂಡ ನಾನು ಯಾವತ್ತೂ ನಿಮ್ಮ ಈ ಕ್ಷೇತ್ರದ ಪರವಾಗಿ ನಾನು ಭಾಳ ಕಷ್ಟಪಡ್ತೀನಿ. ಏನು ಬೇಕೋ ಅದು ಸವಲತ್ತನ್ನು ಕೊಡಿಸ್ತೀನಿ. ಮುಂದೆ ನಿಮಗೆ ಯಾವತ್ತೂ ಮನೆ ಮಗನಾಗಿ ನಿಮ್ಮ ಸೇವೆ ಮಾಡೋಕ್ಕೆ ನಾನು ಶತಸಿದ್ಧನಾಗಿದ್ದೀನಿ. ದಯವಿಟ್ಟು ಒಂದು ಅವಕಾಶ ಮಾಡಿಕೊಡಿ, ಒಂದು ಅವಕಾಶ ಮಾಡಿಕೊಡಿ. ಈ ಕ್ಷೇತ್ರದ ಜನ ನಾವು ಒಂದು ಅವಕಾಶ ಮಾಡಿಕೊಟ್ರೆ ನಾನು ಪ್ರತಿನಿತ್ಯ ಕೂಡ ತಮ್ಮ ಸಮಸ್ಯೆಗಳನ್ನು ಆಲಿಸ್ತೀನಿ, ತಮ್ಮ ಅಭಿವೃದ್ಧಿಗೋಸ್ಕರ ಈ ಜಿಲ್ಲೆಗೆ ಶ್ರಮಿಸ್ತೀನಿ ಅಂತ ಹೇಳ್ಬಿಟ್ಟು ನಾನು ಇವತ್ತು ನಾಮನತೆ ನಾಮನ ನಾಮಪತ್ರ ಸಲ್ಲಿಸಿದ್ದೇನೆ. ದಯಮಾಡಿ ಈ ಮೀಸಲಾತಿ ಕ್ಷೇತ್ರದಲ್ಲಿ ಜನರು ನಮಗೆ ಒಂದು ಅವಕಾಶ ಮಾಡಿಕೊಡ್ಬೇಕು. ರೈತರಲ್ಲಿ, ರೈತರ ಮುಖಂಡರಲ್ಲಿ ಹಾಗೂ ನಮ್ಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳು ಹಾಗೂ ಹಿಂದೂ ಹಿಂದುಳಿದ ವರ್ಗಗಳು ಎಲ್ಲ ನಾಯಕರನ್ನು ಈ ಹಳೆ ನಮ್ಮ ಕಾಂಗ್ರೆಸ್ ಪಕ್ಷದವ್ರನ್ನ ಕೂಡ ಕೇಳ್ಕೊಂಡಿದ್ದೀನಿ. ಈಗ ಹಳೆ ಕಾಂಗ್ರೆಸ್ ಪಕ್ಷದವರು ಕೂಡ ಇವತ್ತು ಜನ ನನ್ನ ಹಿಂದ್ಗಡೆ ನನ್ನ ಇವತ್ತು ಶ್ರೇಯೋಭಿವೃದ್ಧಿಗಾಗಿ ಶ್ರೇಯ ಒಂದು ಮಿಲನ ಆಯಿತು. ಎಲ್ಲರೂ ಸಹ ಭಾಳ ಸಂತೋಷಪಟ್ಟರು. ನಿಮ್ಮಂಥವ್ರಿಗೊಂದು ಅವಕಾಶ ಮಾಡಿಕೊಡ್ತೀವಿ ಅಂತ ಎಲ್ಲ ಅಭಿಮಾನಿಗಳು ಹೇಳಿದ್ರು. ಇವತ್ತು ನಿಜವಾಗಲೂ ನನಗೆ ಇವತ್ತು ಭಾಳ ಸಂತೋಷ ಆಯಿತು. ನನ್ನ ಅಭಿ ಬಂಡಾಯ ಕಾಂಗ್ರೆಸ್ ಅಭ್ಯರ್ಥಿ ಆದರೂ ಕೂಡ ನಾನು ಬಂಡಾಯ ಅಭ್ಯರ್ಥಿ ಬಂಡಾಯ ಅಭ್ಯರ್ಥಿ ಕಾಂಗ್ರೆಸ್ ವಿರುದ್ಧ ಆದರೂ ಕೂಡ ಇವತ್ತು ಹಳೆ ಕಾಂಗ್ರೆಸ್ನವರು ಭಾಳ ಬೆಂಬಲ ಸೂಚಿಸಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ.
ನೀವು ಬಂಡಾಯ ಕಾಂಗ್ರೆಸ್ ಬಂಡಾಯ ಹಾಕಿದ್ರಾ?
ನಾನು ನಿಜವಾಗ್ಲೂ ಮೀಸ್ ಮೀಸಲು ಕ್ಷೇತ್ರದಲ್ಲಿ ಇವತ್ತು ನಾನು ಸುಮಾರು ನೂರಾರು ಜನ ಇವತ್ತು ನನ್ನ ಹತ್ರ ಬಂದು ಕೈ ಮಿಲಾಯಿಸಿ ಎಲ್ಲ ಸರ್ ಭಾಳ ಒಳ್ಳೇದಾಯಿತು ನೀವು ಬಂದಿದ್ದು ಅಂತೇಳಿ ಹೇಳ್ತಾರೆ. ಯಾರು ಶ್ರೇಯಾಭಿವೃದ್ಧಿ ಕೆಲಸ ಕೆಲಸ ಮಾಡ್ತಾರೆ.
ಸರ್, ಈಗ ನಿಮ್ಮ ಮೊದಲನೇ ಎಲೆಕ್ಷನ್ ಇಲ್ಲ ಹಿಂದೆ ಯಾವಾಗಲೂ ಸರ್?
ಇದು ನಾನು ಪ್ರಥಮ ಬಾರಿಗೆ ಎಲೆಕ್ಷನ್ ನಿಲ್ತಾ ಇದ್ದೀನಿ, ಪ್ರಥಮ ಬಾರಿಗೆ ಎಲೆಕ್ಷನ್ ನಿಲ್ತಾ ಇದ್ದೀನಿ. ಆದರೆ ಹಳೆ ನಲವತ್ತು ವರ್ಷಗಳಿಂದ ಜನರ ಸಮಸ್ಯೆಗಳನ್ನು ಆಲಿಸಿದ್ದೀನಿ. ನಾನು ಎಲ್ಲರೂ ಕಾಂಗ್ರೆಸ್ ನಾಯಕರ ಜೊತೆ ಹಿಂದೆ ಇದ್ದೆ ಮೊದಲು, ಇವತ್ತೂ ಅವ್ರ ಸೇವೆ ಮಾಡ್ತಾ ಇದ್ದೆ. ಆದರೆ ನನಗೆ ಅನ್ಯಾಯ ಆಗಿದೆ ಸರ್. ನಾ ಈಗ ಆ್ಯಕ್ಚುಲಿ ನಮ್ಮ ಜನತೆ ಈಗ ಇರೋವಂಥ ಜನರು ಅಂದರೆ ಮತದಾರರು ನಮ್ಮ ದೇವರುಗಳು, ಅವರು ಆಶೀರ್ವಾದ ಕೊಡ್ತಾ ಇದ್ದಾರೆ. ಎಲ್ಲ ರೆಸ್ಪಾನ್ಸ್ ಒಳ್ಳೆ ಕಡೆ ಎಲ್ಲ ರೆಸ್ಪಾನ್ಸ್ ಬರ್ತಾ ಇದೆ. ಎಲ್ಲ ಕಡೆನೂ ಓಡಾಡ್ತಾ ಇದ್ದೀನಿ. ಶ್ರೀನಿವಾಸಪುರ ಹೋಗಿದ್ದೆ, ಅಲ್ಲಿ ರೆಸ್ಪಾನ್ಸ್ ಇದೆ. ಮ ಬಂಗಾರಪೇಟೆನೂ ಹೋಗಿದ್ದೆ, ರೆಸ್ಪಾನ್ಸ್ ಇದೆ. ಕೆ ಜಿ ಎಫ್ನಲ್ಲಂತೂ ತುಂಬ ರೆಸ್ಪಾನ್ಸ್ ಇದೆ ನಮಗೆ. ಜನರು ಭಾಳ ನನ್ನ ಮೇಲೆ ಭಾಳ ಇಷ್ಟಪಟ್ಟು ಸರ್ ಓಟು ಹಾಕಿ ನಿಮಗೆ ಸಹಾಯ ಮಾಡ್ತೀವಿ, ಈ ಸಾರಿ ಈ ಕ್ಷೇತ್ರದಲ್ಲಿ ಸಹಾಯ ಮಾಡ್ತೀರಿ ಅಂತ ಹೇಳಿ ಹೇಳ್ತಾ ಹೇಳಿದ್ದಾರೆ. ಒಳ್ಳೆ ಹಣ ಮಾಶ ಹಣ ಇದು ಆಶಾಭಾವನೆ ಇದೆ. ಇದು ನಾವು ದಯಮಾಡಿ ಈ ಕ್ಷೇತ್ರ ಜನ ಜನತೆ ಇನ್ನೊಂದು ಒಂದು ಸಾರಿ ಮಾತ್ರ, ಈ ಒಂದು ಸಾರಿ ಮಾತ್ರ ನಮಗೆ ಅವಕಾಶ ಮಾಡಿಕೊಟ್ಟಲ್ಲಿ ತಮ್ಮ ರು ಚಿರಋಣಿಯಾಗಿರ್ತೀನಿ. ಈ ಕ್ಷೇತ್ರಕ್ಕೆ, ಈ ಕ್ಷೇತ್ರದ ಕ್ಷೇತ್ರದ ಮತದಾರರಿಗೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ದಯಮಾಡಿ ನನ್ನನ್ನು ಗೆಲ್ಲಿಸಬೇಕು. ಪಕ್ಷದ ಗುರುತು, ಪಕ್ಷೇತರ ಗುರುತು ಈಗ ಇನ್ನು ಮುಂದೆ ಕೊಡ್ತಾರೆ, ನಾಳೆ ಹೇಳ್ತೀನಿ. ಯಾವುದೇ ರೀತಿಯಲ್ಲಿ ನಾನು ಸ್ಪರ್ಧ್ ಸ್ಪರ್ಧೆಯಿಂದ ಹಿಂದೆ ಹೋಗೋದಿಲ್ಲ. ಬಂಡಾಯ ಕಾಂಗ್ರೆಸ್ಸು ಅಭ್ಯರ್ಥಿ ನಾನು ಖಚಿತ, ಖಂಡಿತ. ನಾನು ನನ್ನ ಗೆಲುವನ್ನು ಸ್ವಲ್ಪ ಇವತ್ತು ನನಗೆ ನೋಡಿದ್ರೆ ಎಲ್ಲ ಅಭಿಮಾನಿಗಳು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ನಾನು ನೂರಕ್ಕೆ ನೂರು ಪರ್ಸೆಂಟು ಈ ನನ್ನ ಜನರ ಸೇವೆ ಮಾಡ್ತೀನಿ. ದಯಮಾಡಿ ಬಂಡಾಯ ಅಭ್ಯರ್ಥಿ ಸ್ಥಾನ ಇದರಿಂದ ನಾನು ಸ್ಪರ್ಧೆಯಿಂದ ವಾಪಸ್ ಹೋಗೋದಿಲ್ಲ ಅಂತ ಹೇಳಿ ತಮಗೆ ತಿಳಿಸುತ್ತಾ ಮಾಧ್ಯಮದಾರರುಗಳು ಒಳ್ಳೆ ಮಾಧ್ಯಮದಾರರು ತಮ್ಮೆಲ್ಲರಿಗೂ ನನ್ನ ವಂದನೆಗಳು ತಿಳಿಸ್ತೀನಿ.